ಆರಂಭದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಅಕೌಂಟ್ಗೆ ಬರುತ್ತಿದ್ದಂತೆ ಮನೆ ಯಜಮಾನಿಯರು ದಿಲ್ ಖುಷ್ ಆಗಿದ್ದರು ಆದ್ರೀಗ ಮೂರ್ನಾಲ್ಕು ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಸ್ಥಗಿತವಾಗಿದ್ದು ಮಹಿಳಾ ಮಣಿಗಳು ಆಕ್ರೋಶ ಹೊರಹಾಕ್ತಿದ್ದಾರೆ ಹಣ ಹಾಕ್ತೀವಿ ಅಂತ ಸರ್ಕಾರ ಹೇಳ್ತಿದ್ರೆ ಇನ್ನೊಂದು ಕಡೆ ವಿಪಕ್ಷ ಬಿಜೆಪಿ ಕೆಂಡ ಕಾರ್ತಿದೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಹಣ ಹಾಕದ್ದಕ್ಕೆ ಮಹಿಳೆಯರ ಸಮರ ಇದೇನು ತಿಂಗಳ ಸಂಬಳ ಅಲ್ವಲ್ಲ ಅಂತ ಜಾರ್ಜ್ ಉಡಾಫೆ ಉತ್ತರ ಇದೇನು ತಿಂಗಳು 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 ಕೇಳಿದ್ರಲ್ಲ ಸಚಿವ ಜಾರ್ಜ್ ಅವರು ಹೇಳಿರೋ ಮಾತನ್ನ ಗೃಹಲಕ್ಷ್ಮಿ ಯೋಜನೆಯ ದುಡ್ಡು ಬಂದಿಲ್ಲ ಅಂತ ಮಹಿಳೆಯರು ಕೆಂಡ ಕಾರ್ತಿದ್ದಾರೆ ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ ಸಚಿವರು ಮಾತ್ರ ಅದೇನ್ ಸಂಬಳ ಅಲ್ವಲ್ಲ ಅಂತ ಉಡಾಫೆ ಉತ್ತರ ಕೊಟ್ಟಿದ್ದಾರೆ ಪ್ರತಿ ತಿಂಗಳು ಮನೆ ಯಜಮಾನಿ ಅಕೌಂಟ್ಗೆ ಎರಡ್ ಸಾವಿರ ರೂಪಾಯಿ ಹಾಕ್ತೀವಿ ಅಂತ ಚುನಾವಣೆ ವೇಳೆ ಮಾತು ಕೊಟ್ಟು ಅಧಿಕಾರಕ್ಕೇರಿದ್ರು ಆದ್ರೀಗ ಗೃಹಲಕ್ಷ್ಮಿ ಹಣ ತಿಂಗಳ ಸಂಬಳ ಅಲ್ವಲ್ಲ ಅಂತ ಸಚಿವ ಕೆ ಜೆ ಜಾರ್ಜ್ ಹೇಳಿರೋದು ವಿವಾದಕ್ಕೆ ಕಾರಣವಾಗಿದೆ ಗೊತ್ತಿರ್ಬೇಕಂದಿದ್ಯಾ ಅದು ಗೊತ್ತಾದ ಕೂಡಲೇ ಇಮಿಡಿಯೇಟ್ ಆಗಿ ರೆಕ್ಟಿಫೈ ಮಾಡ್ಲಿಕ್ಕೆ ಮಾಡ್ತಾರೆ ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು ಗೃಹಲಕ್ಷ್ಮಿ ಹಣ ತಿಂಗಳು ಬರೋ ಸಂಬಳ ಅಲ್ವೇ ಅಲ್ಲ ಆದರೆ ಎರಡು ಮೂರು ತಿಂಗಳಿಗೊಮ್ಮೆ ನಮಗೆ ಇಷ್ಟ ಬಂದ ಕೊಡ್ತೀವಿ ಅಂತ ಹೇಳಿದ್ರೆ ಮನೆ ಯಜಮಾನಿಯರು ಯಾರು ನಿಮ್ಮನ್ನ ಕೇಳ್ತಾನೆ ಇರಲಿಲ್ಲ ಹಣ ಬಂದಿಲ್ಲ ಅಂತ ಈ ರೀತಿ ಇರಲಿಲ್ಲ ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ನೋಡಿ ನಾವು ರೀ ಮೂರು ತಿಂಗಳಿಂದ ದುಡ್ಡು ಬಂದಿಲ್ಲ ಇದು ಬರ್ತಾವ ಬರ್ತಾವತ್ತ ಹೇಳ್ತಾ ಇದ್ರು ಆದಷ್ಟು ಬೇಗ ನಮಗೆ ಅನುಕೂಲ ಮಾಡ್ಕೊಡ್ರಿ ದುಡ್ಡಿನಿಂದ ನಮಗ್ ಬಡ ಜೀವನ ಪರಿಹಾರ ಮಾಡ್ಕೊತಿದ್ದು ಇವಾಗ ಹಾಕಿಲ್ಲ ಆದ್ರೆ ನಾವ್ ಏನಂತ ಅಂತ ಮಾಡ್ಬೇಕು ಹೇಳ್ರಿ ಗೃಹ ದ ಅಮೌಂಟ್ ಇಷ್ಟ ದಿವಸ ಹಾಕ್ತಾ ಇದ್ರು ಮೂರ್ ಆಯ್ತು ಅಮೌಂಟ್ ಬಂದಿಲ್ಲ ಆರ್ ತಿಂಗಳಿಂದ ರೇಷನ್ ಹಾಕಿದ್ರ ಅಮೌಂಟ್ ಬಂದಿಲ್ಲ ಗೃಹಲಕ್ಷ್ಮಿ ದುಡ್ಡಿಂದ ಫ್ರಿಡ್ಜ್ ತಗೊಂಡ್ರು ಬೈಕ್ ತಗೊಂಡ್ರು ಹೋಳಿಗೆ ಊಟ ಹಾಕಿಸಿದ್ರು ಅಂತ ರಾಜ್ಯ ಸರ್ಕಾರ ಬೆನ್ನು ತಟ್ಕೊಂಡಿತ್ತು ಮೂರ್ ತಿಂಗಳಿಂದ ಸರಿಯಾಗಿ ಹಣ ಹಾಕದೆ ಸತಾಯಿಸ್ತಿದ್ದಾರೆ ರೊಚ್ಚಿಗೆದ ಮಹಿಳೆಯರು ನಮಗ್ ಕೊಟ್ಟ ಮಾತು ಉಳಿಸ್ಕೊಳ್ಳಿ ಅಂತ ಆಗ್ರಹಿಸಿದ್ದಾರೆ ಎಲೆಕ್ಷನ್ ಆಗತ್ ನಾ ಒನ್ ಟೈಮ್ ಮಾತಾಡಿದ್ರಿ ಹಾಕ್ತಿನಂತ ಈಗ ಹಾಕಲಾಗಿರಿ ಈಗಂದ್ರೆ ನಮಗ ಅವ್ರ ಅಕ್ಕ ಬೇಕೇ ಬೇಕ್ರಿ ಎಲ್ಲಾ ಕಾಲ್ ಬಿದ್ದು ಎಲೆಕ್ಷನ್ ಗೆದ್ರು ಈಗ ಮೂರ್ ತಿಂಗಳಾಯ್ತು ದುಡ್ಡು ಹಾಕಿಲ್ಲ ರಾಸಾನು ಸರಿ ಕೊಡಂಗಿಲ್ಲ ಬಡ ಜನ ನೋಡ್ಲಂದ್ರ ನೀವ್ಯಾ ಸರ್ಕಾರ್ರಿ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯದ ಹಣ ಬಾಕಿ ಉಳಿಸ್ಕೊಂಡಿರೋದು ವಿಪಕ್ಷಗಳಿಗೆ ಅಸ್ತ್ರವಾಗಿದೆ ಗ್ಯಾರಂಟಿ ಯೋಜನೆಗಳ ಹೆಸರಲ್ಲಿ ಜನರಿಗೆ ಮೋಸ ಮಾಡ್ತಿದ್ದೀರಿ ಅಂತ ಬಿಜೆಪಿ ನಾಯಕರು ವಾಗ್ದಾಳಿ ನಡೆಸಿದ್ದಾರೆ ಗ್ಯಾರಂಟಿ ಕೊಡಕ್ಕಾಗದೆ ತಿಣಿಕಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಐದು ತಿಂಗಳಿಂದ ಜನರಿಗೆ ದುಡ್ಡು ಹೋಗಿಲ್ಲ ಅನ್ನೋದು ಪಾಪ ಮುಖ್ಯಮಂತ್ರಿಗಳಿಗೇ ಗೊತ್ತಿಲ್ಲ ಅಂದ್ರೆ ಈ ಸರ್ಕಾರ ಯಾವ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಡ ಈ ಸರ್ಕಾರದಲ್ಲಿ ಹಣ ಇಲ್ಲ ಹಣ ಇಲ್ಲ ಈಗಾಗಲೇ ಎಲ್ಲ ಕಡೆಯಿಂದಲೂ ಈ ದಿವಾಳಿ ಆಗಿದೆ ಈ ಸರ್ಕಾರ ಅನ್ನೋದು ದಿವಾಳಿ ಹಬ್ಬ ಇನ್ನೂ ಆರು ತಿಂಗಳಿದೆ ಮುಂದೆ ಆರು ಏಳು ತಿಂಗಳಿದೆ ಈ ಸರ್ಕಾರ ಇವತ್ತೇ ದಿವಾಳಿ ಆಗಿಬಿಟ್ಟಿದೆ ಯಾಕೆಂತ ಗೊತ್ತಿಲ್ಲ ಇದು ಪರಿಶೀಲನೆ ಆಗಬೇಕು ಬಿಜೆಪಿ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ ಶೀಘ್ರದಲ್ಲೇ ಹಣ ಜಮೆ ಆಗುತ್ತೆ ಅಂದಿದ್ದಾರೆ ಬರ್ತದೆ ಸರ್ಕಾರ ಕಣ ಬಂದಾಗ ಸರ್ಕಾರ ಹಣ ಬಿಡುಗಡೆ ಮಾಡ್ತದೆ ಅಂತ ಎಲ್ಲದೂ ಕೂಡ ಕೊಟ್ಟಿದೀವಿ ಯಾವಾಗ ಆಗ್ತದೆ ಎರಡು ಮೂರು ತಿಂಗಳು ವೀಸ್ ಆಗಬೇಕು ಈ ತಿಂಗಳು ಯೂಸ್ ಆಗ್ತದೆ ಅದೇನೇ ಹೇಳಿ ನಿನಗೂ ಫ್ರೀ ನನಗೂ ಫ್ರೀ ಎಲ್ಲರಿಗೋ ಫ್ರೀ ಅಂತ ಚುನಾವಣೆಗೂ ಮೊದಲೇ ಸಿದ್ದರಾಮಯ್ಯ ಡಿ ಕೆ ಶಿ ಅಬ್ಬರಿಸಿದ್ರು ಮನೆ ಯಜಮಾನಿಯರ ಖಾತೆಗೆ ತಿಂಗಳಿಗೆ ಎರಡು ಸಾವಿರ ಠಕ್ಕಾ ಠಕ್ ಅಂತ ಬೀಳುತ್ತೆ ಅಂದಿದ್ರು ಆದರೀಗ ಮೂರು ನಾಲ್ಕು ತಿಂಗಳು ಕಳೆದರೂ ಎರಡು ಸಾವಿರ ಬಾರದೆ ಇರೋದು ಮಹಿಳೆಯರ ಕಣ್ಣು ಕೆಂಪಾಗಿಸಿದೆ Bureau Report TV 9